ದಾರಿ ಬಿಟ್ಬಿಡಿ ಎರಡು ಕಡೆ, ಎರಡು ಸೈಡ್ ಹೋಗ್ಬಿಡಿ.
ವಾಸವಿ ಸಮೂಹ ಸಂಸ್ಥೆಗಳ ಗ್ರಾಜುಯೇಷನ್ ಡೇನ ಆಚರಣೆ ಮಾಡ ಆಚರಣೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಇವತ್ತು ನಾವು ಈ ಸಮಾರಂಭವನ್ನು ಏರ್ಪಾಟು ಮಾಡಿದ್ದೀವಿ. ಹಾಗೆ ಇವತ್ತಿನ ಸಮಾರಂಭಕ್ಕೆ ನಮ್ಮ ಮುಖ್ಯ ಅತಿಥಿಗಳಾಗಿ ಸಿ ಎಸ್ ಕರಿಗಾರ್ ಅವರು ಬಂದಿರೋದು, ಯೂನಿವರ್ಸಿಟಿ ರಿಜಿಸ್ಟ್ರಾರ್ ಅವರು ಇವ್ಯಾಲ್ಯೂಯೇಷನ್ನಲ್ಲಿ ಅವರು ಬಂದಿರೋದು, ಅವ್ರಿಗೂ ನನ್ನ ವೈಯಕ್ತಿಕ ಹಾಗೂ ಈ ಸಂಸ್ಥೆ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಒಂದು ಸಂಸ್ಥೆ ಎಂದ ಮೇಲೆ ನಮ್ಮಲ್ಲಿ ಪಿ ಯು ಸಿಯಿಂದ ಹಿಡಿದು ಪಿ ಯು ಸಿನಲ್ಲಿ ಬಂದಂಥ ವಿದ್ಯಾರ್ಥಿಗಳು ಪಿ ಜಿ ಮಾಡಿಕೊಂಡು ಹೊರಗಡೆ ಹೋಗುವಂಥ ಅವಕಾಶನ ಈ ಸಂಸ್ಥೆ ಒದಗಿಸ್ಕೊಟ್ಟಿದೆ. ಈ ಸಂಸ್ಥೆಯನ್ನೇ ಪ್ರತಿಯೊಬ್ಬರಿಗೂ ಒಂದು ವಿದ್ಯಾಭ್ಯಾಸ ಕೊಡೋ ಒಂದು ಉನ್ನತವಾದ ಒಂದು ಧ್ಯೇಯ ಮಾತ್ರ ಈ ಸಂಸ್ಥೆ ನಾವು ಇಟ್ಕೊಂಡಿದ್ದೀವಿ. ಹಾಗೆ ಈ ಸಂಸ್ಥೆಯಲ್ಲಿ ಕೇವಲ ವಿದ್ಯಾಭ್ಯಾಸ ಅಲ್ದಿರ ಉದ್ಯೋಗವನ್ನು ಕೊಟ್ಟು ಕಳಿಸುವಂತಹ ಒಂದು ಪ್ರವೃತ್ತಿಯನ್ನು ನಾವು ಪ್ರಾರಂಭದಿಂದಲೂ ನಡೆಸ್ಕೊಂಡ್ಬಂದಿದ್ದೀವಿ. ಇದುವರೆಗೆ ಸುಮಾರು ಈ ಸಂಸ್ಥೆಯಲ್ಲಿ ಸುಮಾರು ಐದು ಸಾವಿರ ಜನಕ್ಕೆ ಪ್ರತಿಷ್ಠಿತವಾದ ಕಂಪನಿಗಳಿಂದ ಉದ್ಯೋಗಾವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದೀವಿ. ನಾವೆಲ್ಲರಿಗೂ ಹೇಳೋದು, ಮನುಷ್ಯನಿಗೆ ಊಟ ತಿಂಡಿ ಎಲ್ಲ ಹೇಗೆ ಮುಖ್ಯನೋ ಹಾಗೆ ವಿದ್ಯಾಭ್ಯಾಸನೂ ಅತಿ ಮುಖ್ಯ. ಇವೆಲ್ಲ ಹೇಗೆ ಬೇಕಾದ್ರೂ ಯಾರು ಬೇಕಾದ್ರೂ ಪಡಿಬೋದು, ವಿದ್ಯಾಭ್ಯಾಸ ಪಡೆಯೋದು ಮಾತ್ರ ಎಲ್ಲರ ಒಂದು ಹಕ್ಕಾಗಬೇಕು. ವಿದ್ಯಾಭ್ಯಾಸ ಪಡೆಯೋದು ಪ್ರತಿಯೊಬ್ಬರದು ಜೀವನದ ಹಕ್ಕಾಗಬೇಕು ಅಂತೇಳಿ ನಾನು ಇಚ್ಛೆ ಪಡ್ತೀನಿ. ವಿದ್ಯಾಭ್ಯಾಸ ಯಾರೂ ಕದಿಯಕ್ಕಾಗದೇ ಇರೋವಂಥದ್ದು, ಅದಕ್ಕೆ ಬೆಲೆ ಕಟ್ಟಕ್ಕಾಗದೇ ಇರೋಂಥದ್ದು, ಅದಕ್ಕೆ ಕೊನೆ ಇಲ್ದಿರೋ ಅಂಥ ಒಂದು ಯಾವುದಾದ್ರೂ ಒಂದು ವಿದ್ಯೆ ಇದೆ ಅಂದರೆ ಅದು ವಿದ್ಯಾಭ್ಯಾಸ ಮಾತ್ರ. ಎಲ್ಲದಕ್ಕೂ ಒಂದು ಕೊನೆ ಇದೆ, ಆದರೆ ವಿದ್ಯಾಭ್ಯಾಸಕ್ಕೆ ಒಂದು ಕೊನೆ ಇಲ್ಲ. ಹುಟ್ಟಿದಾಗಿಂದ ಕೊನೆಯ ತನಕ ಒಂದಲ್ಲ ಒಂದು ರೀತಿಯಲ್ಲಿ ವಿದ್ಯೆಯನ್ನು ಕಲಿತಾ ಇರೋದೇ ಪ್ರತಿಯೊಬ್ಬ ಮನುಷ್ಯನ ಒಂದು ಜೀವನದ ಧ್ಯೇಯ ಆಗಬೇಕು. ಹಾಗಾಗಿ ಇವತ್ತು ಸುಮಾರು ಮುನ್ನೂರು ಜನ, ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಜನದ ಒಂದು ಗ್ರ್ಯಾಜುಯೇಷನ್ ಡೇ ಮಾಡ್ತಾ ಇದ್ದೀವಿ. ಡಿಗ್ರಿ ಅಲ್ದಿರ ಪಿ ಜಿ ಹುಡುಗರಿಗೂ ಇವತ್ತು ಗ್ರ್ಯಾಜುಯೇಷನ್ ಡೇನ ಆಚರಿಸ್ತಾ ಆಚರ ಆಚರಣೆ ಮಾಡ್ತಾ ಇದ್ದೀವಿ. ಅವ್ರಿಗೆಲ್ಲರಿಗೂ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಸಂಸ್ಥೆಯಿಂದ ಅವ್ರಿಗೆಲ್ಲರೂ ಜೀವನದಲ್ಲಿ ಒಳ್ಳೆಯ ಒಂದು ಮಾರ್ಗ ಸಿಕ್ಕಲಿ, ನಮ್ಮ ದೇಶದ ಒಳ್ಳೆ ಉತ್ತಮ ಪ್ರಜೆಗಳಾಗಲಿ, ನಮ್ಮ ಕಾಲೇಜಿನ ಹೆಸರು ಹಾಗೂ ಅವ್ರಿಗೆ ಜನ್ಮ ಕೊಟ್ಟ ತಂದೆ ತಾಯಿಗಳ ಹೆಸರು ನಿಲ್ಲಿಸಲಿ ಅಂತ ಹೇಳಿ ಅವ್ರಿಗೆಲ್ಲ ಶುಭ ಕೋರ್ತಾ ಈ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Shri D R Vijayasarathi secretary ಅವರು Vasavi Group of Education Institutions, Padma Shrimati Padma V, Principal of the Vasavi Jnana Peetha First Aid College, Doctor Rangaswamy B V, Principal, Vasavi Jnanapeetha Evening College ಮತ್ತು ಇತರರು. ಇವತ್ತಿನ ದಿವಸ ನನಗೆ ಇಲ್ಲಿ ಗ್ರ್ಯಾಜುಯೇಷನ್ ಡೇ ಸೆಲೆಬ್ರೇಷನ್ಸ್ಗೆ ಇನ್ವೈಟ್ ಮಾಡೋದಕ್ಕೆ ತುಂಬ ಸಂತೋಷ. ಹಾಗೂ ಈ ಪ್ರತಿ ಈ ಗ್ರ್ಯಾಜುಯೇಷನ್ ಡೇ ಅಲ್ಲಿ ಇನ್ನೂರಿಂದ ಮುನ್ನೂರು ಜನ ವಿದ್ಯಾರ್ಥಿಗಳು ಇವತ್ತು ಪದವಿಯನ್ನು ತೆಗೆದುಕೊಳ್ತಿದ್ದಾರೆ. ಅವರು ಇಲ್ಲಿ ಮೂರರಿಂದ ಎರಡು ವರ್ಷ ಡಿಗ್ರಿ ಅಂದರೆ ಮೂರು ವರ್ಷ, ಆಮೇಲೆ ಪಿ ಜಿ ಅಂದರೆ ಎರಡು ವರ್ಷ, ಅಷ್ಟು ಮುಗಿಸಿ ಅವರು ಕ್ವಾಲಿಫೈ ಆಗಿದ್ದಕ್ಕೆ ಅವರಿಗೆ ಈ ಡಿಗ್ರಿಯನ್ನು ಕೊಡಲಾಗುತ್ತೆ. ಮತ್ತು ಇನ್ನೊಂದು ಅಂದರೆ, ಇಲ್ಲಿ ಈ ಡಿಗ್ರಿ ಮಾಡುವ ಟೈಮಲ್ಲಿ ಅಥವಾ ಪಿ ಜಿ ಮಾಡೋ ಟೈಮಲ್ಲಿ ಅವ್ರಿಗೆ ಒಳ್ಳೆಯ ಶಿಕ್ಷಣ ಸಿಕ್ಕಿರುತ್ತೆ. ಅಂದರೆ ಈ ಶಿಕ್ಷಣವನ್ನು ಅವರೇ ಪಡೆದಿರುತ್ತಾರೆ in the direction of the institution and mandate of the government and the syllabus framed by the university, etcetera. So ಈ ಒಂದು ವಿಷಯದಲ್ಲಿ ಗ್ರ್ಯಾಜುಯೇಷನ್ ಡೇ ಅಂದರೆ ಇದು ಮಕ್ಕಳಿಗೆ ತುಂಬ ಹರ್ಷವಾದ ದಿನ. ಯಾಕಂದರೆ they have toiled, the ಸಾಕಷ್ಟು ಕಷ್ಟಪಟ್ಟಿದ್ದಾರೆ ಹಾಗೂ ಇಲ್ಲಿ ಶಿಕ್ಷಕರು ಕೂಡ ಸಾಕಷ್ಟು ಶ್ರಮ ವಹಿಸಿರ್ತಾರೆ. ಅದರ ಪ್ರತಿಫಲ ಅವರಿಗೆ ಇವತ್ತು ಡಿಗ್ರಿ ಸಿಗ್ತಾ ಇದೆ. So in addition to this, ಒಬ್ಬ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ಒಂದು ಕ್ವಶನ್ ಬಂತು. ಈ ವಿಷಯದಲ್ಲಿ ನಾವು ಯೂನಿವರ್ಸಿಟಿಯಲ್ಲಿ ಈ ವರ್ಷ ನಿನ್ನೆನೇ ಒಂದು ಮೀಟಿಂಗ್ ಅಟೆಂಡ್ ಆಗಿದ್ದೆ ನಾನು. ನಮ್ಮ ನಿರ್ಮಲಾ ಮೇಡಮ್ ಸ್ಕಿಲ್ ಡೆವಲಪ್ಮೆಂಟ್ ಡೈರೆಕ್ಟರ್ ಇದ್ದಾರೆ, ಅವರು ಒಂದು ಮೀಟಿಂಗ್ ಮಾಡಿದ್ರು ನಿನ್ನೆ. ಅದರಲ್ಲಿ ನಮಗೆ ಈ ಸಲ ಏನು ಮಾಡ್ತಾ ಇದ್ವಿ ಅಂದರೆ, we are taking help of the government skill development authority. ಅವರಿಂದ ನಾವು ಕೋರ್ಸಸ್ ತಗೊಂಡು ಅಲ್ಲಿಂದ ಬಂದು ಅಲ್ಲಿ ಪರಿಣಿತರು ಬಂದು ಇಲ್ಲಿ ಕೋರ್ಸಸ್ ಕೊಟ್ಟು ಮಕ್ಕಳಿಗೆ ಒಳ್ಳೆಯ ಸ್ಕಿಲ್ ಡೆವಲಪ್ ಆಗಲಿ ಅಂತ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಅದರಿಂದ ಏನಾಗುತ್ತೆ, ಮಕ್ಕಳಿಗೆ ಜಾಬ್ ಸಿಗುತ್ತೆ, ಒಳ್ಳೆಯ ಜಾಬ್ ಸಿಗುತ್ತೆ. ಅವ್ರು ಕಲಿತ್ ಯಾವ ಯಾವ ಥರ ಕಲಿತಾರೆ ಆ ಥರ ಜಾಬ್ ಸಿಗುತ್ತೆ. ಆಮೇಲೆ ಇನ್ನೊಂದೇನು, ಇಲ್ಲಿ ಈ ಕಾಲೇಜಲ್ಲಿ ಸರ್ ಹೇಳಿದರು ಏನಂದರೆ, there is campus interviews ಆಗ್ತದೆ ಅಂತ ಹೇಳಿದರು. So that is also one of the big step taken by the institution for giving the skills to the students and also usable skills by the students. ಈಗೇನಾಗಿದೆ ಅಂದರೆ, ಸ್ಕಿಲ್ ಕಾಂಪೊನೆಂಟು ಕಮ್ಮಿ ಇದೆ, ಸ್ಟೂಡೆಂಟ್ಸ್ are not employable ಅಂತ ಬರ್ತಾ ಇದೆ. ಸೊ ಈ ದಿಸೆಯಲ್ಲಿ ಇವಾಗ ನಾವು ಸ್ಕಿಲ್ ಪ್ರೊವೈಡ್ ಮಾಡೋದು ಅಥವಾ ಕ್ಯಾಂಪಸ್ ಇಂಟರ್ವ್ಯೂ ಮಾಡೋದು ಅವರಿಗೆ ಒಂದು ಒಳ್ಳೆ ಅಪಾರ್ಚುನಿಟಿ ಆಗಿರುತ್ತೆ. ಸೊ ಇದೆಲ್ಲ ಯೂಸ್ ಮಾಡಿಕೊಂಡು ಅವರು Next, uh, they can go for higher education. That is, if they have done degree, they can go higher education, or they can directly go to uh, jobs in the market. Uh, so there are many jobs which are available. So they can seek that and uh, they can come up in the life. So this is the uh, first and foremost uh, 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 goal of this uh, graduation day. Secondly, these students who are taking degrees today, so they are not only civilized, it's a kind of a certificate of civilization. So they are not only civilized, they, uh, they become responsible citizens of India, and uh, so they lead a good life in their career. So with these uh, few words, uh, I would like to thank the uh, Vasavi Group of Institutions uh, for giving me opportunity to be amongst them today. Thank you.
Faculty members have actively participated in various workshops, seminars, and F D Ps to stay updated in their respective fields.
Into a life of purpose, virtue, and joy. Good morning, one and all present here. With a heart full of pride and joy, I, Rachna S, Assistant Professor in Commerce and Management, to stand before you as we come together to celebrate a day that marks both ending and a beginning, discipline, dignity, and distinction. Today isn't just a day of caps, certificates, and ceremonies. It is a celebration of the silent struggles and the triumphant smiles that have shaped our students into who they are today.
Tournament held during the fest. Cultural and sports events. We conducted a cultural fest showcasing vibrant music, dance and dramas, extracurricular and co-curricular activities, various seminars.
ನಾವು ಕೆಲಸ ಮಾಡಬೇಕು, ಕೆಲಸ ಮಾಡಿ ಓದಬೇಕು ಅನ್ನೋ ಉದ್ದೇಶನೂ ಇರೋರಿದ್ದಾರೆ. ಅಂಥವರು ಸಹ ನಾವು ಇಲ್ಲಿ ಈವ್ನಿಂಗ್ ಕಾಲೇಜಲ್ಲಿ ಅಫೋರ್ಡಬಲ್ ಫೀಸ್ನಲ್ಲಿ ಅದನ್ನು ಒತ್ತಿ ಹೇಳ್ತೀವಿ. ಈವನ್ ಡಿಗ್ರಿ ಸ್ಟೂಡೆಂಟ್ಸ್ ನಿಮಗೆಲ್ಲ ಅನುಭವ ಆಗಿದೆ, ಯಾವುದೇ ಸಂಸ್ಥೆಯಲ್ಲಿ ಕೇವಲ ಮಿನಿಮಮ್ ಅಮೌಂಟ್ ಅನ್ನು ಕಟ್ಟಿಸಿಕೊಂಡು ವಿದ್ಯಾಭ್ಯಾಸ ಕೊಟ್ಟು ಇಡೀ ವರ್ಷ ನಿಮ್ಮ ಹತ್ರ ಫೀಸ್ ಕಲೆಕ್ಟ್ ಮಾಡುವಂತ ಏಕೈಕ ಸಂಸ್ಥೆ ಇದೆ ಅಂತಂದ್ರೆ ಅದು ವಾಸವಿ ಜ್ಞಾನಪೀಠ ಅಂತ ಹೇಳಕ್ ಹೆಮ್ಮೆ ಪಡ್ತೀನಿ ನಾನು.
ನಮ್ಮ ಸಂಸ್ಥೆಯಲ್ಲಿ ನಾವು ಹೇಗೆ ನಿಮ್ಮ ತರ ಒಂದು ವಿದ್ಯಾರ್ಥಿಯಾಗಿ ಕೂತು ನಾನು ಮೇಲ್ ಬರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಈ ಸಂಸ್ಥೆ ನಡೆಸ್ತಾ ಇದ್ದೀನಿ. ವಿದ್ಯಾರ್ಥಿಗಳಿಗೆಲ್ಲರಿಗೂ ಒಂದು ಕಿವಿ ಮಾತು ಹೇಳ್ತೀನಿ, ಪ್ರತಿಯೊಬ್ಬರಿಗೂ ಒಂದು ಉನ್ನತವಾದ ಗುರಿ ಇರಬೇಕು. ನಾವು ಏನಾಗಬೇಕು ಅಂತ ಹೇಳ್ಬಿಟ್ಟು ಪ್ರತಿ ದಿವಸ ಈಗ ಯಾವುದೇ ಒಂದು ಕಾಲೇಜಲ್ಲಾಗ್ಲಿ ಯಾವುದೇ ಒಂದು ಫಂಕ್ಷನ್ ಅಲ್ಲಾಗ್ಲಿ ಮೇಧಾವಿಗಳನ್ನ ಅಥವಾ ಸ್ಕಾಲರ್ಸ್ನ ಕರೆಸಿ ಅವರನ್ನ ನಿಮ್ಮ ನಿಮ್ಮ ಎದುರಿಗೆ ಕೂರಿಸುವಂತ ಉದ್ದೇಶ ಏನು ಅಂದ್ರೆ, ಕೇವಲ ಶೋಗಲ್ಲ ಅಥವಾ ಯಾರು ಸಿಕ್ಲಿಲ್ಲ ಅಂತಲ್ಲ, ಆ ಒಂದು ಹಿರಿಯರ ಅಥವಾ ಒಂದು ಮೇಧಾವಿಗಳ ಮಾರ್ಗದರ್ಶನ ನಿಮಗೂ ಬರಲಿ. ನಮ್ಮ ಸಂಸ್ಥೆಗಳಲ್ಲಿ ಏನಾಗಿದೆ ಈಗ ಅಂದ್ರೆ, ಕೇವಲ ಬುಕ್ಕಲ್ಲಿ ಓದ್ತೀವಿ, ಅಂತ ಮಹಾನುಭಾವರು ಆ ತರ ಬರೆದ್ರು, ಅಂತ ಮಹಾನುಭಾವರು ಈ ತರ ಮಾಡಿದ್ರು, ಇನ್ನೊಬ್ರು ಮತ್ತೊಂದು ಮಾಡಿದ್ರು, ಇದನ್ನು ಓದಿ ಪರೀಕ್ಷೆಯನ್ನು ಬರೆದು ಅಲ್ಲಿಗೆ ಬಿಟ್ಟುಬಿಟ್ಟು ಬಂಡ್ಲು ಕಟ್ಬಿಟ್ಟು ಎತ್ ಪಕ್ಕಕ್ಕೆ ಹಾಕ್ತೀವಿ.
Lavanya C V and Navya M. And we are proud of you girls. Batch twenty-three twenty-four, S. Anusuya Jensi, Deepika R, Tilak Gowda, Meghana M.